ಅಪ್ಪ ಬಾಬಾ ಇದರ ತರಗತಿ ಉಪಚಾಲಕ ಏಕಾನಿ ಶುರು ಮಾಡಿದನೆ ರೈಟ್ ಶುಭಚಿತ್ವವಾಗಿದೆ ಅದಕ್ಕೆ ಕಮತಿದೆ ನನಗೆ ಬರ್ತಿದೆ ನಾವು ದೇವರ ಪುರುಷನ 40 ದಿನಗಳ ಹಿಂದೆ ನಾವು ದೇವರ ಪುರುಷನ ಎಲ್ಲರಿಗೂ ನಮಸ್ಕಾರ ಎಲ್ಲರೂ ನಮಸ್ಕಾರ ನಾನು ನಿಮ್ಗೆ ಗೊತ್ತಿದೆ ಎಂದು ಹನ್ನೆರಡು ವರ್ಷಗಳ ಹಿಂದೆ ಇದು ಚಿಕ್ಕ ಗುಡಿ ಇತ್ತು ಆವಾಗ ಬಂದು ಇಲ್ಲಿ ಕುತ್ಕೊಂಡು ಹೋಗಿದ್ವಿ ನಮ್ಮ ಚಂಡರಾಜ ನಮ್ಮ ಘಟಪ್ರಮ ಇನ್ನೂ ಅವರೆಲ್ಲ ಬಂದು ನಾನು ತಗೊಂಡ್ಬಂದ್ರೆ ಒಬ್ಬ ಚಂಡಿರಾಜಿಲ್ಲ ಈಗ ಊರವರೆಲ್ಲ ಸೇರ್ಕೊಂಡು ಇಷ್ಟು ಸುಂದರವಾಗಿ ದೇವಸ್ಥಾನವನ್ನು ನಿರ್ಮಿಸಿದ್ರ ಆ ಭಗವಂತ ಎಲ್ಲರಿಗೂ ಈ ಊರಿನ ಎಲ್ಲರಿಗೂ ಒಳ್ಳೇದು ಮಾಡಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬೇಡ್ಕೊಂತೀನಿ ಈ ದೇವಸ್ಥಾನಕ್ಕೆ ಕಟ್ಟಕ್ಕೆ ಎಲ್ಲ ಸಹಕಾರ ಮಾಡಿದ ಎಲ್ಲರಿಗೂ ಮತ್ತು ಪ್ರೋಗ್ರಾಮ್ ಮಾಡೋಕ್ಕೆ ಈ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದಕ್ಕೆ ಸಹಕಾರ ಮಾಡಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಅವ್ರಿಗೆ ನಮ್ಮ ಈ ಯುವಳದಿಂದ ಸನ್ಮಾನ ಮಾಡಬೇಕಾಗಿ ಅವರಲ್ಲಿ ಸನ್ಮಾನ ಕ್ಷೇತ್ರ